ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಳ್ತೀವಿ. ಅದೇ ರೀತಿಯಾಗಿ ನಮ್ಮ ವಿಡಿಯೋಗಳಿಗೆ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವೇನಾದರೂ ಸಪೋರ್ಟ್ ಮಾಡ್ತಾ ಇದ್ದರೆ ನಾವು ಕೂಡ ಹೊಸ ಹೊಸ ಒಂದು ವಿಚಾರನ ಹೇಳ್ಬಹುದು. ಹಾಗಾಗಿ ದಯವಿಟ್ಟು ನಾವು ಮಾಡ್ತಕ್ಕಂಥ ವೀಡಿಯೋಗಳು ಎಲ್ರಿಗೂ ಕೂಡ ಮುಟ್ಲಿ ಅಂತಕ್ಕಂಥದ್ದನ್ನು ನಮಗೂ ಕೂಡ ಆಸೆ ಇದೆ. ಅದೇ ರೀತಿಯಾಗಿ ನಾವು ಮಾಡ್ತಕ್ಕಂಥ ವೀಡಿಯೋಗಳು ನಿಮಗೆ ತಲುಪಬೇಕು. ಕುರಿಗಳಿಗೆ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆ ಆದರೆ ನಮ್ಮ ಯೂಟ್ಯೂಬ್ ಚಾನಲಿಂದ ನಿಮಗೆ ತಿಳಿಬೇಕು. ಏನು ಆದರೆ ಏನು ತಿಳಿಸ್ಬೇಕು, ಏನು ತಿನ್ನಿಸ್ಬೇಕು, ಏನು ಮಾಡಬೇಕು ಅಂತಕ್ಕಂಥ ಒಂದು ಮಾಹಿತಿನ ಕೊಡಬೇಕು ಅಂತಂದು ಕೂಡ ನಾವು ಒಂದು ಈ ಚಾನಲ್ನ ಮಾಡಿರ್ತೀವಿ. ಅದೇ ರೀತಿಯಾಗಿ ಈ ಚಾನಲ್ ಮಾಡ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ನಮಗೆ ಗೊತ್ತಿರ್ತಕ್ಕಂಥ ಕೆಲವೊಂದು ವಿಚಾರಗಳನ್ನು ನಿಮಗೆ ಹೇಳಬೇಕು. ನಾವು ಕುರಿಗಳಿಗೆ ಪ್ರತಿಯೊಂದಕ್ಕೂ ಡಾಕ್ಟ್ರೇ ಮದ್ದಲ್ಲ, ಡಾಕ್ಟ್ರ್ ಮೆಡಿಷನ್ಗಳೇ ಮದ್ದಲ್ಲ. ನಮ್ಮ ಸುತ್ತಮುತ್ತಲಿನ ಗಿಡ ಪರಿಸರಗಳು ಕೂಡ, ಪರಿಸರದಲ್ಲಿ ಬೆಳೀತಕ್ಕಂಥ ಗಿಡಗಳು ಕೂಡ ನಮ್ಮ ಕುರಿಗಳಿಗೆ ಮದ್ದಿರ್ತವೆ. ಹಾಗಾಗಿ ಎಲ್ಲರೂ ಕೂಡ ನಮ್ಮ ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಅದೇ ರೀತಿಯಾಗಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಅಣ್ಣ ನಮ್ಮ ಕುರಿ ಲದ್ದಿ ಆಗ್ತಾ ಇದೆ ಅಣ್ಣ, ನಮ್ಮ ಕುರಿ ಉಚ್ಕೊತ ಇದೆ, ಅದಕ್ಕೆ ಡಾಕ್ಟ್ರು ಮೆಡಿಷನ್ ಹಾಕಿದ್ರು ಕೂಡ ಏನೂ ಸರಿ ಆಗ್ತಾ ಇಲ್ಲ, ಅದಕ್ಕೆ ಏನು ಮಾಡಬೇಕು ಅಂತಂದು ಕಮೆಂಟ್ ಮಾಡಿದ್ರಿ ನೋಡಿರಿ. ಅದೇ ರೀತಿಯಾಗಿ ನಾನೊಂದು ಇಲ್ಲಿ ಗಿಡ ತೋರಿಸ್ತಾ ಇದ್ದೀನಿ. ಇದೇನು ಗಿಡ ಐತಲ್ಲ, ಇದೇ ಗಿಡ ನೋಡಿ. ಈ ಗಿಡ ಏನೈತಲ್ಲ ನೋಡ್ಕೊಳ್ಳಿ ಕ್ಲೀನಾಗಿ. ಇದು ದತ್ತೂರಿ ಗಿಡ ಅಂತಾರೆ. ಈ ಗಿಡದ ಈ ಗಿಡನ ಎಲೆಗಳು ಎಲೆಗಳಂದರೆ ಇಲ್ಲಿದೆಯಲ್ಲ, ಇಷ್ಟಿಷ್ಟಕ್ಕೊಂದು ಮುರ್ಕೊಂಡು ಒಂದು ನಾಲ್ಕು ನಾಲ್ಕು ಗಿಡಿ ನಾಲ್ಕು ನಾಲ್ಕು ಗಿಡಿ ಏನಾದರೂ ನೀವು ನಿಮ್ಮ ಕುರಿಗಳಿಗೆ ತಿನ್ನಿಸಿದ್ರೆ ಅದು ಏನೋ ಸಗಣಿ ಆಗ್ತಾ ಇರ್ತೈತಲ್ಲ, ಈಕೆ ಹಾಕೋ ಸಂದರ್ಭ ಬರುತ್ತೆ. ನಮಗೆ ಗೊತ್ತಿರ್ತಕ್ಕಂಥ ಮಾಹಿತಿನ ನಾವು ಹೇಳ್ತೀವಿ, ದಯವಿಟ್ಟು ನೀವು ತಿಳ್ಕೊಳ್ಳಿ. ಏನಪ್ಪ ಅಂತಂದರೆ, ನಿಮ್ಮ ಕುರಿಗಳಿಗೆ ಏನಾದರೂ ಲದ್ದಿ ಹಾಕಿ ಉಚ್ಕೊಂಡು ಲೂಸ್ ಮೋಷನ್ ಏನಾದರೂ ಆದರೆ ಈ ಗಿಡನ, ಈ ಗಿಡ ನೋಡ್ತಾ ಇದ್ದೀರಲ್ಲ, ಇದನ್ನು ಒಂದು ನಾಲ್ಕು ನಾಲ್ಕು ಇಡಿ ತಿನ್ನಿಸ್ರಿ. ಬೆಳಗ್ಗೆ ಒಂದು ನಾಲ್ಕು ಇಡಿ ಮತ್ತು ಮಧ್ಯಾಹ್ನ ಒಂದು ನಾಲ್ಕು ಇಡಿ ತಿನ್ನಿಸ್ರಿ. ಅದೇ ರೀತಿಯಾಗಿ ಮತ್ತೊಂದು ಮದ್ದು ಐತಿ, ಹೇಳ್ತೀನಿ ನೋಡಿ. ಅದೇ ರೀತಿ ಈ ಕುರಿಗಳು ಈ ಥರ ಲದ್ದಿ ಆಗ್ತಾ ಇರ್ತಾವದಾ, ನೀವು ಏನು ಮಾಡ್ತೀರಪ್ಪ ಅಂತಂದರೆ, ಈ ಥರ ಲದ್ದಿ ಹಾಕಿದಪ್ಪ ಅಂದರೆ ಅದಕ್ಕೂ ಕೂಡ ಡಾಕ್ಟ್ರ್ ಕರೆಸ್ತೀರ. ಎದರ ಅವಶ್ಯಕತೆ ಏನಿರಲ್ಲ. ಈ ಥರ ಲದ್ದಿ ಹಾಕಿದ್ರೆ ಕುರಿ ಉಚ್ಕೊಂಡ್ರೆ ಕೂಡ ಎದ್ರ ಎದರ ಅವಶ್ಯಕತೆ ಇರಲ್ಲ. ನೀವು ಸುಮ್ಮನೆ ದುಡ್ಡು ಖರ್ಚು ಮಾಡ್ತೀರ. ಇದಕ್ಕೇನು ಸಿಂಪಲ್ ಮೆಥಡ್ ಇರುತ್ತೆ, ಇದಕ್ಕೇನು ಸಮಸ್ಯೆ ಏನಾಗಿರಲ್ಲ. ಕಾಳಲ್ಲಿ ಹೆಚ್ಚು ಕಮ್ಮಿ ಆಗಿರಬಹುದು, ಇಲ್ಲಪ್ಪ ಅಂತಂದರೆ ಅದೇ ಹೇಳಿದ್ನಲ್ಲ, ಮೇವು ಹಾಕ್ಬೇಕಾದ್ರೆ ಯಾವುದಾದ್ರೂ ಹುಳ ತಿಂದಿರುತ್ತೆ, ಅದಕ್ಕೆ ಈ ಥರ ಹಾಕಿರ್ತಾವೆ ಕುರಿಗಳು. ಅದಕ್ಕೇನಿಲ್ಲ, ಸಿಂಪಲ್ ಟ್ರಿಕ್ಸ್. ನೀವು ಸುಮ್ಮನೆ ದುಡ್ಡು ಖರ್ಚು ಮಾಡ್ತೀರ ಅವಕ್ಕೆಲ್ಲ ಅವಕ್ಕೆಲ್ಲ ದುಡ್ಡು ಖರ್ಚು ಮಾಡೋ ಅವಶ್ಯಕತೆನೇ ಇಲ್ಲ. ಇದಕ್ಕೇನು ಏನು ಮಾಡ್ಬೇಕು ಗೊತ್ತಾ? ಇದು ಬರುತ್ತೆ ಗೊತ್ತಾ, ಬನ್ನಿ ಸೊಪ್ಪು. ಬನ್ನಿ ಸೊಪ್ಪು ಒಂದು ಮುಟ್ಟಿಗೆ ಬನ್ನಿ ಸೊಪ್ಪು ಹರಿದು ಅರ್ಧ ಗಂಟೆಗೆ ಒಂದ್ಸಲ, ಅರ್ಧ ಗಂಟೆಗೆ ಒಂದ್ಸಲ, ಎರಡು ಸಲ ತಿನ್ನಿಸ್ಬಿಟ್ರೆ ಅದು ತಾನಾಗೆ ತಾನು ಸರಿಯಾಗಿಬಿಡುತ್ತೆ, ಇಕ್ಕಿ ಹಾಕ್ಬಿಡುತ್ತೆ ಸಂಜೆ ತನಕ. ನೀವು ಬೆಳಗ್ಗೆ ಏನಾದರೂ ಕುರಿ ಈ ಟೈಪ್ ಲದ್ದಿ ಗಿದ್ದಿ ಹಾಕಿ ಈ ಟೈಪ್ ಏನಾದರೂ ಉಚ್ಕೊಂಡಿದ್ರೆ ನೀವು ಒಂದು ಅದೇ ಒಂದು ಬೆಳಗ್ಗೆ ಏನು ತಿನ್ನಿಸ್ಬೇಡ್ರಿ ಅವತ್ತು. ಈ ಥರ ಲದ್ದಿ ಗಿದ್ದಿ ಏನಾದರೂ ಹಾಕಿದಾಗ ಏನು ತಿನ್ನಿಸ್ಬೇಡ್ರಿ ಬೆಳಗ್ಗೆ. ತಿನ್ನಿಸ್ತಿದ್ದಂಗೆ ನೀವು ಅದೇ ಬನ್ನಿ ಸೊಪ್ಪು ಏನಾದರೂ ಕೊಟ್ಕೊಂತ ಬಂದರೆ ನೋಡಿರಿ ಈ ರೀತಿ ಹಾಕಿತ್ತು. ನಾನು ಬನ್ನಿ ಸೊಪ್ಪು ತಿನ್ನಿಸಿದ್ದೀನಿ, ಈ ರೀತಿ ಹಾಕಿತ್ತು ನೋಡಿರಿ, ಈ ರೀತಿ ಹಾಕಿತ್ತು. ಬನ್ನಿ ಸೊಪ್ಪು ತಿನ್ನಿಸಿದ ಮೇಲೆ ಎರಡು ಸಲ ತಿನ್ನಿಸಿದ್ದೀವಿ, ಈ ರೀತಿ ಹಾಕಿದೆ. ಕ್ರಮೇಣ ಮತ್ತೆ ಸಂಜೆ ತನಕ ಎಲ್ಲ ಇಕ್ಕಿಗಳು ಕ್ಲೀನಾಗಿ ಹಾಕುತ್ತೆ ಅಷ್ಟೇ. ಸುಮ್ಮನೆ ದುಡ್ಡು ಖರ್ಚು ಮಾಡಿ ಡಾಕ್ಟ್ರ್ ಹತ್ರ ತಗೊಂಡೋಗಿ ಅದಕ್ಕೆ ಇಂಜೆಕ್ಷನ್ ಮಾಡಿಸಿ ಮತ್ತೊಂದು ಮಾಡಿಸಿ ಈ ರೀತಿ ಆದಾಗ ಯಾವುದೇ ಒಂದು ಫುಡ್ ತಿನ್ನಿಸ್ಬೇಡ್ರಿ ಕುರಿಗಳಿಗೆ. ಏನು ಕಾಳಾಗಲಿ ಹಾಲಾಗಲಿ ಮತ್ತೊಂದು ಏನು ತಿನ್ನಿಸ್ಬೇಡ್ರಿ, ಫ್ರೀ ಬಿಟ್ಬಿಡ್ರಿ. ಅದ್ರ ಮುಂದೆ ಹುಲ್ಲಾಕಿ ಫ್ರೀ ಬಿಟ್ಬಿಡ್ರಿ, ಅದಾಗಿ ಅದು ತಿನ್ನುತ್ತೆ. ಮತ್ತೊಂದು ನಾವು ಹೇಳ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವು ಹೇಳಿದ್ದೀವಿ ನಮ್ಮ ಚಾನಲ್ ಚ ಮುನ್ನು ಫಸ್ಟಿಂದನೂ ಮಾಡ್ತಾಯಿದ್ದೀವಿ, ಡಿಲೀಟ್ ಆಗಿದೆ. ಸಬ್ಸ್ಕ್ರೈಬರ್ಸ್ ತುಂಬ ಜನ ಇದ್ದರು, ಈಗ ಮತ್ತು ಹೊಸ್ದಾಗಿಂದ ನಾವು ಚಾನಲ್ ಮಾಡ್ತಾಯಿದ್ದೀವಿ. ಹಂಗಾಗಿ ನೀವು ಸಪೋರ್ಟ್ ಮಾಡಿದರೆ ನಾವು ವೀಡಿಯೋ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಯಾಕಪ್ಪ ಅಂತಂದರೆ ನಾವು ಮಾಡ್ತಕ್ಕಂಥ ವೀಡಿಯೋಗಳು ನಿಮಗೆ ಮುಟ್ಟಬೇಕು. ನಿಮಗೆ ಮುಟ್ಟಿಲ್ಲ ಅಂತಂದರೆ ನಾವು ವೀಡಿಯೋ ಮಾಡೋದು ವೇಸ್ಟ್ ಅಲ್ವಾ? ಹಾಗಾಗಿ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆಲ್ಲರೂ ಹೇಳ್ರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ನಮ್ಮಿಂದ ನಿಮಗೇನಾದರೂ ವಿಷಯಗಳು ಬೇಕಾಗಿದ್ದರೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ತಿಳಿಸ್ತಾ ಇದ್ದೀರಾ ಅಣ್ಣ ಮದಗಜದ ವೀಡಿಯೋ ಮಾಡಿ, ಕಾಳಿದು ವೀಡಿಯೋ ಮಾಡಿ ಅಂತ ತಿಳಿಸ್ತಾ ಇದ್ದೀರಾ. ಮಾತಾಡಿದ್ದೀನಿ, ಮಾ ಕಾಳಿದು ವೀಡಿಯೋದು ಮಾತಾಡಿದ್ದೀವಿ. ಸ್ವಲ್ಪ ನಮ್ಮದು ಟೂರ್ನಿಮೆಂಟ್ ಇತ್ತಲ್ಲ, ನಾವು ಟೂರ್ನಿಮೆಂಟಲ್ಲಿ ಬ್ಯುಸಿ ಇದ್ವಿ, ಹಾಗಾಗಿ ನಾವು ಮಾಡೋಕ್ಕಾಗಿಲ್ಲ. ಈ ವಾರದಲ್ಲಿ ಮದಗಜಂದು ಮತ್ತು ಕಾಳಿದು ಎರಡರದ್ದು ಕೂಡ ವೀಡಿಯೋ ಮಾಡ್ತೀನಿ. ನನಗೆ ಏನು ಗೊತ್ತಾ, ನಿಮ್ಮ ಸಪೋರ್ಟ್ ಬೇಕಷ್ಟೇ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಏನು ಬೇಕಾದರೂ ಮಾಡ್ತೀನಿ. ಹಾಗಾಗಿ ನಾವು ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, ಏನೇನು ನೀವು ಕುರಿಗಳು ಸಾಕ್ತಾ ಇರ್ತೀರಲ್ಲ, ಹೆಂಗೆ ಸಾಕ್ತಾ ಇದ್ದಾರೆ ಅಂತ ನಿಮಗೂ ಗೊತ್ತಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಅಷ್ಟೇ ಮಾಡ್ತಾ ಇರ್ತೀವಿ. ಅದೇ ರೀತಿಯಾಗಿ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳಿಗಾಗಿ Kiran Sheep Loversನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you so much friends, ಧನ್ಯವಾದಗಳು.